ಏನೇನು ಆಟೋದಾಗಿದ್ದೀವಿ.
ನೋಡ್ತಾ ಇದ್ರಿ, ಇವತ್ತು ಕೂಡ ಕಾಂಗ್ರೆಸ್ ಪಕ್ಷದ ಕೆ ಕೆ ವೇಣುಗೋಪಾಲ್ ಬಂದಾಗ ಯಾವ ರೀತಿ ಘರ್ಷಣೆ ಆಗುವಂತ ಒಂದು ಸಂದರ್ಭ ಸೃಷ್ಟಿಯಾಗುತ್ತೆ ನೋಡ್ತಾ ಇದ್ದೀರಿ. ದಿನೇ ದಿನೇ ಮುಖ್ಯಮಂತ್ರಿ ಕುರ್ಚಿ ಕಾಳಗ ಹೆಚ್ಚಾಗ್ತಾ ಇರುವಂಥದ್ದು, ಮುಖ್ಯಮಂತ್ರಿ ಸ್ಥಾನಕ್ಕೆ ಪೈಪೋಟಿಯು ಕೂಡ ಹೆಚ್ಚಾಗಿರುವಂಥದ್ದು. ಇದರ ಪರಿಣಾಮ ಸಂಪೂರ್ಣವಾಗಿ ಒಂದು ಆಡಳಿತದ ವ್ಯವಸ್ಥೆ ಮೇಲೆ ಒಂದು ಪರಿಣಾಮ ಬೀರ್ತಾ ಇರ್ತಕ್ಕಂಥದ್ದು ಕೂಡ ನಾವು ಅಲ್ಲಗಳೆಯೋದಕ್ಕೆ ಸಾಧ್ಯ ಇಲ್ಲ. ಒಂದು ಕಡೆ ಅಭಿವೃದ್ಧಿ ಇಲ್ಲದೇ ಕುಂಠಿತ ಆಗಿರ್ತಕ್ಕಂಥ ಕರ್ನಾಟಕ ರಾಜ್ಯ, ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಕಬ್ಬು, ಭತ್ತ, ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರು, ಉರುಳಿ ಎಲ್ಲ ರೈತರು ಕೂಡ ಒಟ್ಟಾರೆಯಾಗಿ ಇವತ್ತು ಖರೀದಿ ಕೇಂದ್ರ ಪ್ರಾರಂಭ ಆಗದೇನೆ, ಸರಿಯಾದ ರೀತಿ ಅತಿವೃಷ್ಟಿ ಸಂದರ್ಭದಲ್ಲಿ ರೈತರಿಗೆ ಪರಿಹಾರ ನೀಡದೇನೆ ಇವತ್ತು ರಾಜ್ಯ ಸರ್ಕಾರ ಈ ನಾಡಿನ ರೈತರಿಗೆ ಒಂದು ರೀತಿ ದ್ರೋಹ ಬಗೆಯುವಂತ ಕೆಲಸ ಮಾಡಿದೆ. ಹಾಗಾಗಿ ಏನು ಅಧಿವೇಶನ, ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ಅಧಿವೇಶನದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಅಧಿವೇಶನ ಪ್ರಾರಂಭ ಆಗ್ತಿದೆ ಅಂತೇಳಿ ಕಾಟಾಚಾರಕ್ಕೆ ಏನೋ ಒಂದು ಆದೇಶವನ್ನ ಮಾಡಿದ್ದಾರೆ. ಆದ್ರೆ ಸಂಪೂರ್ಣ ಲಾಭ ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರಿಗೆ ಆಗ್ತಾ ಇಲ್ಲ. ರಾಜ್ಯ ಸರ್ಕಾರ ತಡವಾಗಿ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಮತ್ತೆ ಸಮರ್ಪಕವಾಗಿ ನಿರ್ಣಯವನ್ನ ಮಾಡದೇ ಇರ್ತಕ್ಕಂಥದ್ದು ರೈತರಿಗೆ ಇವತ್ತು ಬಹಳ ಅನ್ಯಾಯ ಆಗಿರುವಂಥದ್ದು. ಎಚ್ ಡಿ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಿದ್ದಾರೆ. ಶಾಸಕರಿರ್ಲಿ, ಮಾಜಿ ಶಾಸಕರಿರ್ಲಿ, ಗ್ರಾಮ ಪಂಚಾಯತ್ ಸದಸ್ಯರು ಹೋದ್ರು ಕೂಡ ಯಾವುದೇ ಕೇಂದ್ರ ಸಚಿವರು ಭೇಟಿ ಮಾಡ್ತಾರೆ. ಭೇಟಿ ಮಾಡಿರ್ತಕ್ಕಂಥದ್ದು ಏನು ವಿಶೇಷ ಏನಿಲ್ಲ. ಪರಿಣಾಮ.
ಈಗ ಅಧಿವೇಶನ ಆರಂಭ ಆಗ್ತಾ ಇದೆ
Yes, thank you.
ಸರ್, ನಿಮ್ಮಲ್ಲೇ ಎರಡು ಬಣ ಇದೆ ಅಂತೆ.
ಸರ್. ಎರಡು ಮೂರು ಬಣ ಇದಾವ.
ದಿಲ್ಲಿಗೆ ಹೋಗಿ ಭೇಟಿಯಾಗಿದ್ದಾರೆ ಅಂತ ಹೇಳ್ತಿದ್ದಾರೆ ಒಂದು ಬಣ.
ನಮ್ದೆಲ್ಲ ಒಂದೇ ಬ ಒಂದೇ ಬಣ ಇರುವಂತದ್ದು, ಅದು ಭಾರತೀಯ ಜನತಾ ಪಾರ್ಟಿ ಬಣ, ಏನು ವ್ಯತ್ಯಾಸ ಇಲ್ಲ. ತೊಂದ್ರೆ.